Hi friends, welcome back. Prema Mandira, Vrindavan, Uttar Pradesh. ಪ್ರೇಮ ಮಂದಿರವು ವೃಂದಾವನ ಪಟ್ಟಣದಲ್ಲಿದೆ. ಇದನ್ನು ಆಧ್ಯಾತ್ಮಿಕ ಗುರುಗಳಾದ ಕೃಪಾಲು ಮಹಾರಾಜರು ಸ್ಥಾಪಿಸಿದರು ಎಂದು ಹೇಳಲಾಗುತ್ತದೆ. ಶ್ರೀಕೃಷ್ಣ ದೇವಾಲಯದ ಮುಖ್ಯ ರಚನೆಯು ಬಿಳಿ ಅಮೃತ ಶಿಲೆಯಿಂದ ಕೂಡಿದ್ದು, ಇದು 54 ಎಕರೆ ವಿಸ್ತೀರ್ಣದ ಆಧ್ಯಾತ್ಮಿಕ ಮತ್ತು ಶೈಕ್ಷಣಿಕ ತಾಣವಾಗಿದೆ. ಮುಖ್ಯ ದೇವಾಲಯವು ಕೃಷ್ಣ ಮತ್ತು ರಾಧೆಯ ವಿಗ್ರಹಗಳನ್ನು ಹೊಂದಿದೆ. ಇಸ್ಕಾನ್ ದೇವಾಲಯ. ಇಸ್ಕಾನ್ ಕೃಷ್ಣ ರಾಧೆಯ ಆಧಾರದ ಮೇಲೆ ವಿಶ್ವಾದ್ಯಂತ ಆಂದೋಲನವನ್ನೇ ಸೃಷ್ಟಿಸಿದೆ. ಪ್ರಪಂಚದಾದ್ಯಂತ ಅನೇಕ ಇಸ್ಕಾನ್ ದೇವಾಲಯಗಳಿವೆ. ಕೃಷ್ಣನ ಈ ಸುಂದರ ದೇವಾಲಯಗಳು ವಿವಿಧ ಜಾತಿ ಮತ್ತು ಧರ್ಮದ ಭಕ್ತರನ್ನು ಆಕರ್ಷಿಸುತ್ತವೆ. ದ್ವಾರಕಾಧೀಶ ದೇವಸ್ಥಾನ, ದ್ವಾರಕಾ. ದ್ವಾರಕಾಧೀಶ ದೇವಾಲಯವು ಗುಜರಾತ್ನ ದ್ವಾರಕಾ ನಗರದಲ್ಲಿದೆ. ಇದು ಕೃಷ್ಣನಿಗೆ ಸಮರ್ಪಿತವಾದ ಸೊಗಸಾದ ಹಿಂದೂ ದೇವಾಲಯವಾಗಿದೆ. ಇದು 72 ಕಂಬಗಳನ್ನು ಹೊಂದಿರುವ 5 ಅಂತಸ್ತಿನ ರಚನೆಯನ್ನು ಹೊಂದಿದ್ದು, ಈ ಶ್ರೀಕೃಷ್ಣ ದೇವಾಲಯವನ್ನು ಜಗತ್ ಮಂದಿರ ಎಂದು ಕೂಡ ಕರೆಯುತ್ತಾರೆ. ಈ ದೇವಾಲಯವು 2500 ವರ್ಷಗಳಷ್ಟು ಹಳೆಯದು ಎಂದು ಭಾರತೀಯ ಪುರಾತತ್ವ ಇಲಾಖೆ ಹೇಳುತ್ತದೆ. ಗುರುವಾಯುರ್ ದೇವಸ್ಥಾನ. ಭಕ್ತರು ಗುರುವಾಯುರ್ ದೇವಾಲಯವನ್ನು ಭೂಲೋಕದಲ್ಲಿನ ವೈಕುಂಠ ಅಥವಾ ವಿಷ್ಣುವಿನ ಐಹಿಕ ವಾಸಸ್ಥಾನ ಎಂದು ಕರೆಯುತ್ತಾರೆ. ವಿಷ್ಣುವನ್ನು ಈ ದೇವಾಲಯದ ಮುಖ್ಯ ದೇವರಾಗಿ ಆರಾಧಿಸಲಾಗುತ್ತದೆ. ವಿಷ್ಣುವಿನ ಅವತಾರವಾದ ಕೃಷ್ಣನಿಗೆ ಸಮರ್ಪಿತವಾಗಿರುವ ಈ ದೇವಾಲಯದ ಇನ್ನೊಂದು ಹೆಸರು ದಕ್ಷಿಣ ಭಾರತದ ದ್ವಾರಕಾ. ಜಗನ್ನಾಥ ದೇವಾಲಯವು ಗುಜರಾತ್ನ ದೇವಾಲಯವಾಗಿದೆ. ಇಲ್ಲಿ ಕೃಷ್ಣ ಮತ್ತು ಅವರ ಒಡಹುಟ್ಟಿದ ಬಲರಾಮ ಮತ್ತು ಸುಭದ್ರೆಯ ವಿಗ್ರಹಗಳನ್ನು ನೋಡಬಹುದು. ಪ್ರತಿ 12 ಅಥವಾ 19 ವರ್ಷಗಳಿಗೊಮ್ಮೆ ಇಲ್ಲಿರುವ ಮರದ ವಿಗ್ರಹಗಳನ್ನು ಬದಲಾಯಿಸಲಾಗುತ್ತದೆ. ಈ ದೇವಾಲಯವನ್ನು ಸುಮಾರು 450 ವರ್ಷಗಳ ಹಿಂದೆ ಸಾಧು ಸಾರಂಗದಾಸರು ಸ್ಥಾಪಿಸಿದರು. ಇಲ್ಲಿನ ಪುರಿ ಜಗನ್ನಾಥ ರಥಯಾತ್ರೆಯು ವಿಶ್ವ ಪ್ರಸಿದ್ಧ ರಥಯಾತ್ರೆಯಾಗಿದೆ. ಬಂಕೆ ಬಿಹಾರಿ ದೇವಸ್ಥಾನ. ಬಂಕೆ ಬಿಹಾರಿ ದೇವಾಲಯವು ಭಾರತದ ಉತ್ತರ ಪ್ರದೇಶದ ಮಥುರಾ ಜಿಲ್ಲೆಯ ವೃಂದಾವನ ಪಟ್ಟಣದಲ್ಲಿರುವ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವು ರಾಧೆ ಮತ್ತು ಕೃಷ್ಣನ ಸಂಯೋಜಿತ ರೂಪವೆಂದು ನಂಬಲಾದ ಬಂಕೆ ಬಿಹಾರಿಗೆ ಸಮರ್ಪಿತವಾಗಿದೆ. ಉಡುಪಿ ಶ್ರೀಕೃಷ್ಣ ಮಠ. ಉಡುಪಿ ಶ್ರೀಕೃಷ್ಣ ಮಠವು ಕರ್ನಾಟಕದ ಉಡುಪಿಯಲ್ಲಿರುವ ಪ್ರಸಿದ್ಧ ದೇವಾಲಯವಾಗಿದೆ. ಈ ದೇವಾಲಯವು ಕೃಷ್ಣ ಮತ್ತು ದ್ವೈತ ಮಠಕ್ಕೆ ಸಮರ್ಪಿತವಾಗಿದೆ. ವೈಷ್ಣವ ಸಂತರು ಮತ್ತು ಜಗದ್ಗುರು ಶ್ರೀ ಮಧ್ವಾಚಾರ್ಯರು ಈ ಶ್ರೀಕೃಷ್ಣ ದೇವಾಲಯವನ್ನು 13ನೇ ಶತಮಾನದಲ್ಲಿ ಸ್ಥಾಪಿಸಿದರು ಎನ್ನಲಾಗುತ್ತದೆ. ನವಗ್ರಹ ಕಿಂಡಿ ಎಂಬ ಒಳಗಿನ ಕಿಟಕಿಯ ಮೂಲಕ ಭಕ್ತರು ಇಲ್ಲಿ ಕೃಷ್ಣನ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ.
sreenathaji ದೇವಸ್ಥಾನವು ರಾಜಸ್ಥಾನದ ಪ್ರಸಿದ್ಧ ಶ್ರೀಕೃಷ್ಣ ದೇವಾಲಯವಾಗಿದೆ. ಇಲ್ಲಿನ ಮುಖ್ಯ ದೇವತೆ sreenathaji, ಕೃಷ್ಣನ ಒಂದು ರೂಪ. ಕೃಷ್ಣನ ಪ್ರತಿಮೆಯನ್ನು 17ನೇ ಶತಮಾನದ ಕೊನೆಯಲ್ಲಿ ನಾಥದ್ವಾರದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಶ್ರೀಕೃಷ್ಣನು ಇಲ್ಲಿ ಕಲ್ಲಿನಿಂದ ಸ್ವಯಂ ಪ್ರತ್ಯಕ್ಷನಾಗಿದ್ದಾನೆ ಮತ್ತು ಗೋವರ್ಧನ ಬೆಟ್ಟಗಳಿಂದ ಹೊರಹೊಮ್ಮಿದ್ದಾನೆ ಎಂದು ಹೇಳಲಾಗುತ್ತದೆ. ಗೋವಿಂದ ದೇವ್ಜಿ ದೇವಸ್ಥಾನ, ಜೈಪುರ. ರಾಜಸ್ಥಾನದ ಜೈಪುರದಲ್ಲಿರುವ ಗೋವಿಂದ ದೇವ್ಜಿ ದೇವಸ್ಥಾನವು ಗೋವಿಂದ್ ದೇವ್ ಅಂದರೆ ಶ್ರೀಕೃಷ್ಣ ಮತ್ತು ರಾಧಾಳನ್ನು ಪ್ರತಿನಿಧಿಸುತ್ತದೆ. ಜೈಪುರವನ್ನು ಸ್ಥಾಪಿಸಿದ ಎರಡನೇ ರಾಜ ಸವಾಯಿ ಜೈಸಿಂಗ್ ಅವರು ವೃಂದಾವನದಿಂದ ಶ್ರೀಕೃಷ್ಣ ಮತ್ತು ರಾಧಾಳ ವಿಗ್ರಹವನ್ನು ತಂದರು ಎಂದು ಹೇಳಲಾಗುತ್ತದೆ. ಈ ವೈಷ್ಣವ ದೇವಾಲಯವು ಕೃಷ್ಣ ಭಕ್ತರಿಗೆ ಅತ್ಯಂತ ಪವಿತ್ರವಾದ ದೇವಾಲಯಗಳಲ್ಲಿ ಒಂದಾಗಿದೆ.